ಸ್ನೇಹಿತರೆ, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಆಸೆ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆಯ ಶುರುವಿನಲ್ಲಿ ರೋಹಿಣಿ ಮನೋಜ್ಗೆ ಎಲ್ಲರ ಮುಂದೆನೂ ಬೈತಾರೆ. ಆಗ ಮನೋಜು, ಅಲ್ಲ, ಆ ಛಾಯಾ ಕೊಟ್ಟಿರೋ ದುಡ್ಡು ನಮ್ಮಪ್ಪನ ದುಡ್ಡು, ಇವಳು ನೋಡಿದ್ರೆ ಎಲ್ಲರ ಮುಂದೆ ನಮ್ಮಪ್ಪ ಕೊಟ್ಟಿದ್ದು ನಮ್ಮಪ್ಪ ಕೊಟ್ಟಿದ್ದು ಅಂತ ಹೇಳ್ಕೊಂತವಳೆ, ಬರ್ಲಿ ಇವತ್ತು ಅಂತ ಮನೋಜ ಕಾಯ್ತಾ ಇರ್ತಾನೆ. ಅಷ್ಟರಲ್ಲಿ ರೋಹಿಣಿ ಬರ್ತಾಳೆ. ರೋಹಿಣಿ ಬಂದಿದ ತಕ್ಷಣ, ನಿಂತ್ಕೋ ಒಂದು ನಿಮಿಷ, ಅವರು ನಮ್ಮ ಬಿಸ್ನೆಸ್ ಶುರು ಮಾಡೋದಕ್ಕೆ ದುಡ್ಡನ್ನು ಯಾರು ಕೊಟ್ಟಿದ್ದು? ನಮ್ಮಪ್ಪ ಕೊಟ್ಟಿದ್ದು ಅಂತ ಎಲ್ಲರ ಮುಂದೆ ಹೇಳ್ತಾ ಇದೀಯಾ ಅಂತ ಹೇಳಿದ ತಕ್ಷಣನೇ, ಅಯ್ಯೋ ಮನೋಜ್, ಏನು ಈಗ ಮಾತಾಡ್ತಾ ಇದ್ದೀರಾ? ತಪ್ಪು ಮಾಡಿರೋದನ್ನ ಒಪ್ಕೊಳ್ಳಿ, ಅದನ್ನು ಬಿಟ್ಟು ಈ ವಿಷಯ ಯಾಕೆ ಇವಾಗ ಅಂತ ರೋಹಿಣಿ ಹೇಳ್ತಾಳೆ. ಬೇಕು ರೋಹಿಣಿ, ಬೇಕು. ನೀನು ಎಲ್ಲರ ಮುಂದೆನೂ ನಮ್ಮಪ್ಪ ಕೊಟ್ಟಿರೋ ದುಡ್ಡು ನಮ್ಮಪ್ಪ ಕೊಟ್ಟಿರೋ ದುಡ್ಡು ಅಂದಾಗ ನನಗೆ ಪ್ರತಿ ಸರಿನೂ ಅವಮಾನ ಆಗ್ತಾ ಇದೆ. ಅದರಲ್ಲೂ ಎಲ್ಲರ ಮುಂದೆನೂ ನೀನು ನನಗೆ ಕೋಪ ಮಾಡಿಕೊಂಡು ಬೈತಾ ಇದೀಯಾ, ನೀನು ನನ್ನ ಪರ ವಹಿಸ್ಕೊಂಡು ಮಾತಾಡ್ಬೇಕು ತಾನೆ ಅಂತ ಮನೋಜ್ ಹೇಳಿದ ತಕ್ಷಣನೇ, ನೋಡಿ ಮನೋಜ್, ಸುಮ್ಮನೆ ಏನೇನೋ ಮಾತಾಡಬೇಡಿ. ಮೀನಾ ಒಡವೆನ ತಗೊಂಡೋಗಿದ್ದು ನಿಮ್ ದೊಡ್ಡ ತಪ್ಪು. ಅಲ್ಲ, ಒಡವೆ ತಗೊಂಡೋಗುವಂತ ಅವಶ್ಯಕತೆ ಏನಿತ್ತು? ಛಾಯೆ ಕೊಟ್ಟಿರೋ ದುಡ್ಡೇ ಬ್ಯಾಂಕಲ್ಲಿಲ್ವಾ? ಅದನ್ನೇ ತಗೊಂಡೋಗ್ಬೋದಿತ್ತಲ್ವಾ? ಕೇಳಿದ್ರೆ ನಾನು ಕೊಡ್ತಾ ಇದ್ದೆ ಅಂತ ಹೇಳಿದಾಗ, ಇಲ್ಲ ರೋಹಿಣಿ, ಹೇಳ್ಬಾರ್ದು ಅಂತಾನೆ ಹೀಗೆಲ್ಲ ಮಾಡಿದ್ದು. ಎಲ್ಲಿ ಸತ್ಯ ಗೊತ್ತಾದ್ರೆ ನೀನು ಎಲ್ಲಿ ಕೋಪ ಮಾಡ್ಕೊಂತೀಯೋ ಅಂತ, ನನ್ ಬಿಟ್ಟು ಭಯ ಹೊರಟೋಗ್ಬಿಡ್ತೀಯ ಅಂತ ಭಯ ಪಟ್ಕೊಂಡು ನಾನು ಈ ಥರ ಕೆಲಸ ಮಾಡಿದೆ. ಅದನ್ನೆಲ್ಲ ಬಿಟ್ಟಾಕು ರೋಹಿಣಿ. ಆದರೆ ಇನ್ನೊಂದ್ಸರಿ ಎಲ್ಲರ ಮುಂದೆನೂ ನಮ್ಮ ಅಪ್ಪ ಕೊಟ್ಟಿದ್ದ ದುಡ್ಡು ಅಂತ ಎಲ್ಲರ ಮುಂದೆನೂ ಹೇಳ್ಬೇಡ. ಅದು ಛಾಯಾ ಕೊಟ್ಟಿದ್ದ ದುಡ್ಡು, ಅದು ನಮ್ಮ ಅಪ್ಪನ ದುಡ್ಡು. ಹೌದಾ, ಸರಿ, ಹಾಗಾದ್ರೆ ಬನ್ನಿ. ಎಲ್ಲರ ಮುಂದೆ ಹೇಳಿದ್ರೆ ಏನಾಗುತ್ತೆ ಅಂತ ನಿಮಗೂ ಗೊತ್ತಾಗಬೇಕು. ಸೂರ್ಯ ನಿಮ್ಮನ್ನ ಸುಮ್ಮನೆ ಬಿಡ್ತಾರಾ ಮನೋಜ್? ಈಗಾಗಲೇ ಸೂರ್ಯ ನಿಮಗೆ 27 ಲಕ್ಷ ಕೊಡು ಕೊಡು ಅಂತ ಕೇಳ್ತಾ ಇದ್ದಾರೆ. ಇವಾಗ ನೋಡು, 20 ಲಕ್ಷ 27 ಲಕ್ಷ ಕೊಡು ಅಂದರೆ ನೀವೇನು ಮಾಡ್ತೀರಾ ಮನೋಜ್? ಆಗ ನಿಮ್ಮ ಬಿಸ್ನೆಸ್ ಇಲ್ಲ ಏನಿಲ್ಲ ಅಂತ ಹೇಳಿದ ತಕ್ಷಣ ಮನೋಜ್ಗೆ ಟೆನ್ಷನ್ ಆಗುತ್ತೆ. ರೋಹಿಣಿ, ಏನು ಹೇಳ್ತಾ ಇದೀಯಾ? ಈ ಥರ ಎಲ್ಲ ಹೇಳಿ ನನ್ನ ಬಾಯಿ ಮುಚ್ಚಿಸ್ಬೋದು ಅನ್ಕೊಂಡಿದ್ಯಾ? ರೋಹಿಣಿ, ನನಗೆ ಅದೆಲ್ಲ ಗೊತ್ತಿಲ್ಲ, ಇನ್ನೊಂದ್ಸರಿ ಈ ಥರ ಎಲ್ಲ ಹೇಳ್ಬೇಡ ಅಂತ ಮನೋಜ್ ಹೇಳ್ತಾನೆ. ಯಾಕೋ ಮನೋಜ್ ಉಲ್ಟಾ ಹೊಡೆಯೋ ಥರ ಕಾಣ್ತಿದ್ದಾನೆ. ನಾನು ಆದಷ್ಟು ಹುಷಾರಾಗಿರ್ಬೇಕು. ಇನ್ನು ಮುಂದೆ ನನಗೇನಾದರೂ ತೊಂದರೆ ಆದರೂ ಆಗ್ಬೋದು. ಆದಷ್ಟು ಬೇಗ ಇವನ್ನ ನನ್ನ ಕಡೆ ಮಾಡ್ಕೋಬೇಕು. ನೋಡಿದ್ರೆ ಬಿಸ್ನೆಸ್ಸಲ್ಲೆಲ್ಲ ಲಾಸ್ ಮಾಡ್ಕೊಂಡಿದ್ದಾನೆ ಅಂತ ರೋಹಿಣಿ ಟೆನ್ಷನ್ ಮಾಡ್ಕೊತಾಳೆ. ಈ ಕಡೆ ಮೀನಾ, ರೀ ಅತ್ತೆ ಪಾಪ ರೀ, ನಿನ್ನೆಯಿಂದ ಏನು ಊಟ ಮಾಡಿಲ್ಲ ಅಂತ ಹೇಳ್ತಾಳೆ. ಊಟ ಮಾಡಿಲ್ಲ ಅಂದ್ರೆ ಏನೋ ಆಗಲ್ಲ ಬಿಡು ಮೀನಾ, ಸ್ವಲ್ಪ ದುರಂಕಾರ ಎಲ್ಲ ಕಡಿಮೆನೇ ಆಗುತ್ತೆ. ಆ ಪೆಂಗ್ಯ ಗೂ ಊಟ ಕೊಡಬೇಡ ಅಂತ ಸೂರ್ಯ ಹೇಳ್ದಾಗ, ರೀ ಏನೇ ತಪ್ಪು ಮಾಡಿರ್ಲಿ ಊಟದ ವಿಷಯದಲ್ಲಿ ಇದರಲ್ಲಿ ಈ ಥರ ಎಲ್ಲ ಹೇಳ್ಬಾರ್ದು ಅಂತ ಮೀನಾ ಹೇಳ್ದಾಗ, ನೀನು ಈ ಥರ ಹೇಳ್ತಾ ಇರೋದಕ್ಕೆ ಅವ್ರು ನಮಗೆ ಮೋಸ ಮಾಡ್ತಾನೆ ಇರೋದು. ಅಲ್ಲ, ನೀನು ಏನು ಅನ್ಕೊಂಡಿದ್ಯಾ ಮೀನಾ? ನೀನು ಒಡವೆ ತಗೊಂಡ್ರು ನಿನಗೆ ಬೇಜಾರಿಲ್ವಾ? ಸರಿ, ನಂಗೆ ಸ್ವಲ್ಪನೂ ಬೇಜಾರಿಲ್ಲ. ಅಕಸ್ಮಾತ್ ಅತ್ತೆ ಏನಾದರೂ ಬಂದು ಕೇಳಿದರೆ ನಾನೇ ಒಡವೆ ಎಲ್ಲ ಅವ್ರಿಗೆ ಕೊಡ್ತಾ ಇದ್ದೆ ಅಂತ ಮೀನಾ ಹೇಳ್ತಾಳೆ. ಓ, ದಾನ ವೀರ ಶೂರ ಕರ್ಣಿ ನೋಡಿ ಇವಳು ಕೇಳಿದ ತಕ್ಷಣ ಒಡವೆ ಎಲ್ಲ ಪೆಂಗಿಗೆ ಕೊಟ್ಬಿಡ್ತಾಳಂತೆ. ಕೊಟ್ಟರು ಕೂಡ ಆ ಪೆಂಗಿಗೆ ಮಾತ್ರ ಇನ್ನು ಮುಂದೆ ಏನು ಕೊಡಬೇಡ ಅಂತ ಸೂರ್ಯ ಮೀನಂಗೆ ಹೇಳ್ತಾ ಇರ್ತಾನೆ. ಬಿಡ್ರಿ ಅಂತ ಮೀನಾ ಹೇಳ್ತಾಳೆ. ಅಷ್ಟರಲ್ಲಿ ರೋಹಿಣಿ ಬಂದು ಎಲ್ಲರನ್ನೂ ಕರೀತಾಳೆ. ವಿಷಯ ನಮ್ಮ ಅಂತ ರಂಗನಾಥ್ ಕೇಳಿದಾಗ, ಮಾವ ಇವರಿಗೆ ಒಡವೆ ದುಡ್ಡು 4 ಲಕ್ಷ ಕೊಡ್ಬೇಕಲ್ವಾ, ಅದರಲ್ಲಿ 2 ಲಕ್ಷನಾ ಇದನ್ನ ಅಂತ ರೋಹಿಣಿ ಕೊಟ್ಟಿದ ತಕ್ಷಣನೇ ತಗೊಳಪ್ಪ ಸೂರ್ಯ ಅಂತ ರಂಗನಾಥ್ ಹೇಳ್ತಾರೆ. 2 ಲಕ್ಷ ಕೊಟ್ಬಿಟ್ರೆ ಇನ್ನು 2 ಲಕ್ಷ ಯಾರು ಕೊಡ್ತಾರೆ? ಇದನ್ನೆಲ್ಲ ನಾನು ನಂಬಲ್ಲ. 2 ಲಕ್ಷಕ್ಕೆ ನಾಮ ಹಾಕೋಣ ಅನ್ಕೊಂಡಿದ್ದೀರಾ, ಅದನ್ನೆಲ್ಲ ನಾನು ನಂಬಲ್ಲ ಅಂತ ಸೂರ್ಯ ಹೇಳ್ತಾನೆ. ಏನೋ ಅನ್ಕೊಂಡಿದೀಯ ನೀನು? ಈ 2 ಲಕ್ಷನ ರೋಹಿಣಿ ಅವ್ರ ಅಪ್ಪ ಕೊಟ್ಟಿರೋದು, ಅವ್ರ ಅಪ್ಪನ ಹತ್ರನೇ ತಗೊಂಬಂದಿರೋದು ಅಂತ ಮನೋಜ್ ಹೇಳಿದ ತಕ್ಷಣನೇ, ಏನೋ ಜೈಲಲ್ಲಿರೋ ಅಪ್ಪ ಮಲೇಷ್ಯಾದಿಂದ ಇಲ್ಲಿಗೆ ದುಡ್ಡು ಕಳಿಸ್ಬಿಟ್ರಾ? ಹೇಗೆ ಪೌಡ್ರಮ್ಮ, 4 ಲಕ್ಷ ತಾನೇ ಕೊಡಬೇಕಾಗಿರೋದು, 4 ಲಕ್ಷನೂ ಕೇಳಿದರೆ ಅಷ್ಟು ಕೊಟ್ಬಿಟ್ಟಿದ್ರಲ್ಲ ನಿಮ್ಮಪ್ಪ, 2 ಲಕ್ಷ ಯಾಕೆ ಇಸ್ಕೊಂಡ್ರಿ ಅಂತ ಸೂರ್ಯ ಹೇಳಿದ ತಕ್ಷಣ, ರೀ ಅದೆಲ್ಲ ನಿಮಗೆ ಯಾಕ್ರಿ, ದುಡ್ಡು ಕೊಡ್ತಾ ಇದ್ದೀನಿ ತಾನೇ ಅಂತ ರೋಹಿಣಿ ಹೇಳ್ತಾಳೆ. ಆಗ ಹೌದಲ್ವ ರೋಹಿಣಿ, ನಿಮ್ಮ ತಂದೆ ಹತ್ರ 2 ಲಕ್ಷ ಕೇಳೋದ್ಬಿಟ್ಟು 4 ಲಕ್ಷನೇ ಕೇಳ್ಬೋದಿತ್ತಲ್ವ ಅಂತ ಮನೋಜ ಹೇಳ್ತಾನೆ. ಆಗ ಶಾಂತಿ, ಹೌದು ಕಣಮ್ಮ ರೋಹಿಣಿ, 4 ಲಕ್ಷನೇ ಕೇಳೋದಲ್ವಾ, ನೀನು ಯಾಕೆ 2 ಲಕ್ಷ ಕೇಳಿದೀಯಾ ಅಂತ ಶಾಂತಿನೂ ಕೂಡ ಹೇಳ್ತಾರೆ. ಅಯ್ಯೋ ದೇವ್ರೇ, ಇವ್ರಿಗೆ ದುಡ್ಡು ಕೊಟ್ಟಿದ್ದೇ ತಪ್ಪಾಯ್ತಲ್ಲ, ಇನ್ನೂ ಲೇಟಾಗಿ ಕೊಡಬೇಕಾಗಿತ್ತು ಅನಿಸುತ್ತೆ. ನಾನಿವಾಗ ದುಡ್ಡು ಕೊಟ್ರೆ ಅತ್ತೆ ಕೈಲಿ ಸಿಗಾಕೊಂತೀನಿ, ಏನು ಹೇಳ್ತಾರೋ ಈ ಅತ್ತೆ ಅಂತ ಟೆನ್ಷನ್ ಮಾಡ್ಕೊಂಡು ರೋಹಿಣಿ ಯೋಚನೆ ಮಾಡ್ತಾ ಇರ್ತಾಳೆ. ನಮ್ಮಪ್ಪ ಕೊಟ್ಟಿರೋದಲ್ಲ, ನಮ್ಮಪ್ಪ ನಮ್ಮ ಮಾವಂಗೆ ಹೇಳಿ ಕೊಡ್ಸಿರೋದು, ನಮ್ಮ ಮಾವನ ಹತ್ರ ಸದ್ಯಕ್ಕೆ ಇಷ್ಟೇ ಅಂತ ಇದ್ದಿದ್ದು, ಇಷ್ಟನ್ನೇ ಕೊಟ್ಟಿರೋದು, ಇವಾಗೇನು ದುಡ್ಡು ತಗೊಂತಿರೋ ಇಲ್ಲೋ ಅಂತ ರೋಹಿಣಿ ಕೇಳ್ತಾಳೆ. ನೋಡ್ ಪೌಡ್ರಮ್ಮ, ಈ ಪೆಂಗಿನ ಹೆಂಡ್ತಿ ಇಬ್ರನ್ನ ನಾನು ಯಾವತ್ತೂ ನಂಬಲ್ಲ, ಏನು ಬೇಕಾದರೂ ಮಾಡ್ತೀನ. ಈಗ 2 ಲಕ್ಷ ಕೊಟ್ಟು ಇನ್ನೆರಡು ಲಕ್ಷಕ್ಕೆ ನಾಮ ಹಾಕ್ತೀರಾ? ನಾನು ಯಾವುದೇ ಕಾರಣಕ್ಕೂ ಈ ದುಡ್ಡನ್ನು ತಗೊಳ್ಳಲ್ಲ, ನನಗೆ ಒಟ್ಟಿಗೆ 4 ಲಕ್ಷನೂ ಬೇಕು ಅಂತ ಸೂರ್ಯ ಹೇಳ್ತಾನೆ. ಏನಪ್ಪ ಸೂರ್ಯ ಈ ಥರ ಮಾತಾಡ್ತಾ ಇದೀಯಾ, ಹೋಗ್ಲಿ 2 ಲಕ್ಷ ತಗೊಳ್ಳೋ, ಆಮೇಲೆ ಇನ್ನು 2 ಲಕ್ಷ ಕೊಡ್ತಾರೆ ಅಂತ ರಂಗನಾಥ್ ಹೇಳ್ತಾರೆ. ಏನು ತಗೊಳಲ್ವೇನೋ ನೀನು, ಕೊಡಮ್ಮ ನನಗೆ ದುಡ್ಡು ಅಂತ ಶಾಂತಿ ಹೇಳ್ಬೇಕಾದ್ರೆ, ಅಯ್ಯೋಯ್ಯೋ ಹಿಂಗೆ 27 ಲಕ್ಷ ಕೊಡ್ತೀನಿ ಅಂತ ಇನ್ನೂ ನಾಮ ಹಾಕ್ತಾನೆ ಅವನೇ, ಈ 2 ಲಕ್ಷನಾರು ಬರಲಿ, ಇನ್ನೂ ಕೊಡಲಿಲ್ಲ ಅಂದರೆ ಮುಂದೆ ನಾವೇನು ಮಾಡೋದು ಅಂತ ಸೂರ್ಯ ತಗೊಂತಾನೆ. ನಂಗೆ ಅದೆಲ್ಲ ಗೊತ್ತಿಲ್ಲಪ್ಪ, ಇನ್ನು ಒಂದು ತಿಂಗಳಲ್ಲಿ ನನಗೆ 2 ಲಕ್ಷ ವಾಪಸ್ ಬಂದ್ಬಿಡ್ಬೇಕು ಅಷ್ಟೇ ಅಂತ ಸೂರ್ಯ ಹೇಳ್ತಾನೆ. ನಿಮ್ಗೆ ಯಾಕೆ, ನಾನು ಕೊಡ್ತೀನಿ, ನೀವೇನು ಟೆನ್ಷನ್ ಮಾಡ್ಕೋಬೇಡಿ ಅಂತ ರೋಹಿಣಿ ಹೇಳ್ತಾಳೆ. ರೋಹಿಣಿ ಹೋಗಿದ ತಕ್ಷಣನೇ ಶಾಂತಿನೂ ಕೂಡ ಹಿಂದೆ ಹೋಗಿ, ನೋಡಮ್ಮ ರೋಹಿಣಿ, ಆದಷ್ಟು ಬೇಗ ಮನೋಜ್ ಸೂರ್ಯನ ದುಡ್ಡನ್ನ ನೀನು ಬೇಗ ಅಡ್ಜಸ್ಟ್ ಮಾಡಿ ಕೊಟ್ಬಿಡು, 27 ಲಕ್ಷನೂ ಕೊಟ್ಬಿಡಮ್ಮ ಅಂತ ಶಾಂತಿ ಹೇಳಿದ ತಕ್ಷಣನೇ, ಏನತ್ತೆ ನೀವು ಈಗ ಹೇಳ್ತಾ ಇದ್ದೀರಾ, 27 ಲಕ್ಷನೂ ನಾನು ಕೊಡೋದಾತೆ ಅಂತ ರೋಹಿಣಿ ಕೇಳಿದ ತಕ್ಷಣ, ಹೌದಮ್ಮ, ಈ 2 ಲಕ್ಷ ಕೇಳೋದನ್ನ 27 ಲಕ್ಷ ಕೇಳಿದ್ರೆ ನಿಮ್ಮಪ್ಪ ಕೊಟ್ಬಿಟ್ಟಿರೋರು, ನಿಮ್ಮಪ್ಪ ಕೊಟ್ಟೆ ಕೊಡ್ತಾರೆ, ಕೇಳ್ಬಿಡಮ್ಮ, ನಮ್ಮ ಮನೋಜಂಗೆ ಬೇರೆ ಬಿಸ್ನೆಸ್ಗೆ ಹೆಲ್ಪ್ ಮಾಡಿದ್ದಾರೆ, ಹಾಗಂದ್ಮೇಲೆ ಅವ್ರು ಕೊಡದೇ ಇರ್ತಾರೆ ನಮ್ಮ, ಕೊಟ್ಟೆ ಕೊಡ್ತಾರೆ, ಕೊಡ್ತಾರೆ ಕಣಮ್ಮ, ಸ್ವಲ್ಪ ದಿನ ಬಿಟ್ಟು ಮಾತಾಡಿ ನೋಡು, ಇಲ್ಲಾಂದರೆ ನೀನೇ ನನಗೆ ಫೋನ್ ಮಾಡಿಕೊಡು, ನಾನು ಮಾತಾಡ್ತೀನಿ ಅಂದಾಗ, ಅಯ್ಯೋಯ್ಯೋ ಬೇಡ ಅತ್ತೆ, ನಾನೇ ಫೋನ್ ಮಾಡ್ತೀನಿ, ಅವ್ರು ಇವಾಗ ಬ್ಯುಸಿ ಇರ್ತಾರೆ, ನೀವು ಯೋಚನೆ ಮಾಡಬೇಡಿ ಅತ್ತೆ, ನಾನೇ ಅವ್ರು ಫೋನ್ ಮಾಡಿ ಅವ್ರ ಹತ್ರ ಮಾತಾಡ್ತೀನಿ, ಆದರೆ ನಮ್ಮ ಸಾಲ ತೀರ್ದಂಗಾಯಿತು, ಆ ಸೂರ್ಯನ ಕಾಟ ಇನ್ನು ಮುಂದೆ ನಮಗಿರಲ್ಲ, ಆ ಸೂರ್ಯನ ಕಾಟ ತಪ್ಪಿಡುತ್ತೆ, ಆದಷ್ಟು ಬೇಗ ನಿಮ್ಮ ಅಪ್ಪಂಗೆ ಹೇಳಿ, ನಿಮ್ಮ ಮಾವಂಗೆ ಹೇಳಿ, ನಿಮ್ಮ ಅಪ್ಪನ ಹತ್ರ ಮಾತಾಡಿಸಿ ಆದಷ್ಟು ಬೇಗ 29 ಲಕ್ಷ ಇಸ್ಕೊಂಬಿಡಮ್ಮ, ಈ ಸೂರ್ಯನ ಕಾಟ ನಮಗೆ ತಪ್ಪಿಡುತ್ತೆ ಪರ್ಮನೆಂಟಾಗಿ. ಮನೋಜ್ ಮತ್ತು ರೋಹಿಣಿ ಮುಂದೆ ಶಾಂತಿ ಹೇಳಿ ಹೋಗ್ತಾರೆ. ಆಗ ರೋಹಿಣಿ, ಏನು ಮನೋಜ್ ಇದು, ನಿಮ್ಮಮ್ಮ ಈ ಥರ ಮಾತಾಡೋಗ್ತಾರೆ, ನಮ್ಮಪ್ಪ ಜೈಲಲ್ಲಿದ್ದಾರೆ, ಅವ್ರಿಗೆ ದುಡ್ಡು ಕೊಡೋಕ್ಕೆ ಸಾಧ್ಯ, ನಾವೇನೋ ಛಾಯೆ ಕೊಟ್ಟಿರೋ ದುಡ್ಡಿಂದ ಇಷ್ಟೆಲ್ಲ ಮಾಡ್ತಾ ಇದ್ದೀವಿ, ಏನು ಮಾಡೋದು ಮನೋಜ್ ನಾವು ಅಂತ ರೋಹಿಣಿ ಟೆನ್ಷನ್ ಮಾಡ್ಕೊತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for.